ಆತ್ಮೀಯರೇ, ಎಲ್ಲರಿಗೂ ಸ್ವಾಗತ. ಗ ನಮ್ಮ ನಾಡು, ನಮ್ಮ ನುಡಿ, ನಮ್ಮ ರಾಜ್ಯ ನಮಗಿರಬೇಕಾದ ಸಾಮಾನ್ಯ ಜ್ಞಾನ ಮಾಲಿಕೆಯಲ್ಲಿ ಕರ್ನಾಟಕ ಇತಿಹಾಸದಲ್ಲಿ ಗಂಗರಸರ ಬಗ್ಗೆ ಮೂರನೇ ಸಂಚಿಕೆ ನಿಮ್ಮೆದುರಿಗೆ ತರ್ತಾ ಇದ್ದೇನೆ. ಈಗ ಎರಡನೇ ಶಿವಮಾರ, ಇವರ ಇನ್ನೊಂದು ಹೆಸರು ಸೈಗೋತ. ಈತನ ಕೃತಿಗಳು ಗಜಾಷ್ಟಕ, ಸೇತುಬಂಧ, ಶಿವಕುಮಾರ ತರ್ಕ. ಈತ ಶ್ರವಣಬೆಳಗೊಳದಲ್ಲಿ ಜೈನ ಬಸದಿಯನ್ನು ನಿರ್ಮಿಸಿದನು. ಇದರ ತಂದೆಯ ಹೆಸರು ಶ್ರೀಪುರುಷ. ಶ್ರೀಪುರುಷನ ಮಗನೇ ಎರಡನೇ ಶಿವಮಾರ. ಎರಡನೇ ಶಿವಮಾರ ಪಟ್ಟಕ್ಕೆ ಬಂದ ಕೂಡಲೇ ರಾಷ್ಟ್ರಕೂಟರು ಪುನಃ ಗಂಗರಾಜ್ಯವನ್ನು ಮುತ್ತಿದರು. ಮುದುಗುಂದೂರಿನ ಕದನದಲ್ಲಿ ಶಿವಮಾರ ಮತ್ತು ಶತ್ರುಗಳಿಗೆ ಸೆರೆ ಸಿಕ್ಕಿದ ಗಂಗರಾಜ್ಯದಲ್ಲಿ ಧ್ರುವನ ಮಗನಾದ ಕಂಬಯ್ಯ ಸ್ಥಾಪಿತನಾದ. ಧ್ರುವನ ಮರಣಾನಂತರ ಕಂಬಯ್ಯನಿಗೂ ಮುಮ್ಮಡಿ ಗೋವಿಂದನಿಗೂ ಸಿಂಹಾಸನಕ್ಕಾಗಿ ನಡೆದ ಅಂತಃಕಲಹಗಳ ಪರಿಣಾಮ ಪರಿಣಾಮವಾಗಿ ಶಿವಮಾರ ಸೆರೆಯಿಂದ ಮುಕ್ತನಾಗಿ ಸ್ವದೇಶಕ್ಕೆ ಹಿಂದಿರುಗಿದನಾದರೂ ಮೂರನೇ ಗೋವಿಂದ ಆಳತೊಡಗಿದಾಗ ಪುನಃ ಬಂಧಿತನಾದ. ಸ್ವಲ್ಪ ಕಾಲ ಅವನ ಮಗ ಮಾರಸಿಂಹ ಗಂಗಾಮಂಡಲದ ಅಧಿಪತಿಯನಾದರೂ ಅನಂತರ ಅವನ ಗತಿ ಏನಾಯಿತೆಂಬುದು ತಿಳಿಯದು. ಗೋವಿಂದನ ಆಳ್ವಿಕೆಯ ವರ್ಷಗಳಲ್ಲಿ ಬಹಳ ಕಾಲವನ್ನು ಶಿವಮಾರ ಸೆರೆಮನೆಯಲ್ಲೇ ಕಳೆದ. ಆದರೆ ಗೋವಿಂದನ ಕೊನೆಯ ವರ್ಷಗಳಲ್ಲಿ ಸುಮಾರು ಎಂಟುನೂರ ಹದಿಮೂರರಲ್ಲಿ ಶಿವಮಾರ ಗಂಗಮಂಡಲದ ಅಧಿಪತಿಯಾಗಿ ಪಲ್ಲವ ನಂದಿವರ್ಮನಿಂದ ಅಭಿಷಿಕ್ತನಾದ. ಆದರೆ ರಾಷ್ಟ್ರಕೂಟರ ಸಾಮಂತನೆಂದೇ ಈ ಪದವಿಯನ್ನು ಅವನು ಪಡೆಯಬೇಕಾಯಿತು. ಗೋವಿಂದನ ಬಳಿಯ ಒಂದನೇ ಅಮೋಘವರ್ಷನ ಕಾಲದಲ್ಲಿ ರಾಜ್ಯದಲ್ಲಿ ತಲೆದೋರಿದ್ದ ಅಶಾಂತಿಯುತವಾದ ವಾತಾವರಣದ ಉಪಯೋಗ ಪಡೆದು ಸ್ವತಂತ್ರನಾಗಲು ಹವಣಿಸಿದಾಗ ರಾಷ್ಟ್ರಕೂಟನ ಸೈನ್ಯ ಅವನ ವಿರುದ್ಧ ಬಂದು ಕಾಗೆ ಮೊಗೆಯೂರಿನಲ್ಲಿ, ಅಂದರೆ ತುಮಕೂರು ಜಿಲ್ಲೆ ಕಾಗೆ ಮೊಗೆಯೂರು ನಡೆದ ಕದನದಲ್ಲಿ ವೀರಮರಣವನ್ನಪ್ಪಿದ. ಜೀವಮಾನವಿಡೀ ಸಂಕಟಗಳನ್ನು ಎದುರಿಸಿದರೂ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು ಇವನು ಮಾಡಿದ ಸಾಹಸಗಳೆಲ್ಲ ವಿಫಲವಾದವು. ಅನೇಕ ಪೋಷಕರು ಮತ್ತು ಮಕ್ಕಳು, ಗುರುಗಳೇ ನೀವು ಬರೇ ಹತ್ತನೇ ಕ್ಲಾಸಿಗೆ ಪ್ರಿಫರೆನ್ಸ್ ಕೊಡ್ತೀರಿ, ನಮಗೂ ಒಂಚೂರು ನೋಡಿ ಎಂಟನೇ ಕ್ಲಾಸಿನ ಸಿಲೆಬಸ್ ವಿಸ್ತಾರವಾದ ಮಾಹಿತಿ ಬೇಕು, ನಿಮ್ಮಿಂದ ಸಿಗುತ್ತೆ, ದಯಮಾಡಿ ನಮಗೆ ಹಾಕಬೇಕು ಅಂತ ಹೇಳಿದ ಪ್ರಯತ್ನದ ಫಲವಾಗಿ ನಾನು ನಿಮಗೀಗ ಎಂಟನೇ ಕ್ಲಾಸಿನ ಗಂಗರಸರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ರಾಚಮಲ್ಲ ಶಿವಕು ಶಿವಕುಮಾರನ ಶಿವಮಾರನ ಬಳಿಕ ಗಂಗಾಮಂಡಲದ ಆಧಿಪತ್ಯವನ್ನು ಅವನ ಸೋದರನಾದ ವಿಜಯಾದಿತ್ಯನಿಗೆ ಕೊಡಲಾಯಿತಾದರೂ ಅವನು ಅದನ್ನು ಮಗನಾದ ರಾಚಮಲ್ಲನಿಗೆ ವಹಿಸಿಕೊಟ್ಟ. ಈ ವೇಳೆಗೆ ರಾಜ್ಯದ ಸ್ವಲ್ಪ ಭಾಗ ರಾಷ್ಟ್ರಕೂಟರ ಸೇನಾನಿಯಾದ ಬಂಕೇಶನ ಅಧೀನದಲ್ಲಿ ಉಳಿಯಿತು. ಇವನು ಇವನ ಬಳಿಕ ಆಳಿದ ಇವನ ಮಗ ನೀತಿಮಾರ್ಗ ಎರೆಗಂಗನು ಸ್ವತಂತ್ರಕ್ಕಾಗಿ ಯತ್ನಿಸಿದನಾದರೂ ಯಶಸ್ವಿಗಳಾಗಲಿಲ್ಲ. ಈ ಪ್ರಯತ್ನಗಳ ಅಂಗವಾಗಿ ರಾಚಮಲ್ಲ ತನ್ನ ಮಗಳಾದ ಜಾಯಬ್ಬೆಯ ನೊಳಂಬ ಕುಲದ ಪೊಳಲೋ ಪೊಳಲೋಲ್ಚರನಿಗಿತ್ತು ವಿವಾಹ ಮಾಡಿಕೊಟ್ಟ. ಇವರ ವಿಧೇಯತೆಯನ್ನು ಶಂಕಿಸಿದ ಅಮೋಘ ವರ್ಷ ಇವರ ವಿರುದ್ಧ ಬಂಕೇಶನು ದೊಡ್ಡ ಸೈನ್ಯದೊಡನೆ ಕಳುಹಿಸಿದ. ರಾಜಾರಾಮರು ಎಂಬಲ್ಲಿ ಭೀಕರ ಕದನವಾಯಿತಾದರೂ ಪರಿಣಾಮ ಇಬ್ಬರಿಗೂ ಹಿತಕರವಾಗಿರಲಿಲ್ಲ. ದಂಡಿಸಿ ಗೆಲ್ಲುವ ಬದಲು ಒಲವಿನಿಂದ ಇವನನ್ನು ದ ತನ್ನ ಅಧೀನಕ್ಕೆ ತರಲು ರಾಷ್ಟ್ರಕೂಟ ಅರಸ ತನ್ನ ಮಗಳಾದ ಚಂದ್ರಬ್ಬಲಬ್ಬೆಯನ್ನು ಎರೆಗಂಗನ ಕಿರಿಯ ಮಗನಾದ ಒಂದನೇ ಭೂತಗನಿಗೆ ಮದುವೆ ಮಾಡಿಕೊಟ್ಟನಂತೆ. ಎಷ್ಟು ಆಶ್ಚರ್ಯ ಆಗ್ತದೆ ನೋಡಿ ರಾಜರ ವೈವಾಹಿಕ ಜೀವನಗಳಲ್ಲಿ. ಇಮ್ಮಡಿ ಶಿವಕುಮಾರನಿಗೆ ಪೃಥ್ವಿಪತಿ ಎಂಬ ಮಗನಿದ್ದ. ಶಿವಕುಮಾರನ ಬಳಿಕ ನ್ಯಾಯಕ್ಕಾಗಿ ನ್ಯಾಯವಾಗಿ ಅವನ ಅಧಿಕಾರಕ್ಕೆ ಬರಬೇಕಿತ್ತು. ಆದರೆ ಅಲ್ಪ ವಯಸ್ಕನೆಂಬ ಕಾರಣದಿಂದ ಅದು ಅವನಿಗೆ ದಕ್ಕಲಿಲ್ಲ. ಅವನ ಮಗನಾದ ಗಂಗನೆಂಬುವನು ರಾಚಮಲ್ಲನ ವಿರುದ್ಧ ಬಂಡೆದ್ದ. ನನ್ನಿಯ ಗಂಗನ ಸೋದರಿಯಾದ ಕುಂದವ್ವೆ ಬಾಣ ವಿದ್ಯಾಧರನ ಪತ್ನಿಯಾಗಿದ್ದಳು. ಅವರಿಗೆ ಜನಿಸಿದವನೇ ಪ್ರಭು ಮೇರು ವಿಜಯಾದಿತ್ಯ. ಬಾಣಕುಲದ ಅರಸ ನನ್ನಿಯ ಗಂಗನಿಗೆ ಬೆಂಬಲವಾಗಿ ನಿಂತದ್ದು ಆಶ್ಚರ್ಯವೇನಿಲ್ಲ. ಈ ವೇಳೆಗೆ ಗಂಗರ ಹಾಗೂ ಮೈದುಂಬರ ಸಹಾಯ ಪಡೆದು ನನ್ನಿಯ ಗಂಗ ಪುಲಿನಾಡನ್ನು ನೊಳಂಬರಿಂದ ಕಸಿದು ತಲಕಾಡಿನಲ್ಲಿ ಮಣ್ಣೆ ಎರಡು ನೂರು ಮತ್ತು ಗಂಗಾ ಆರು ಸಾವಿರ ಪ್ರಾಂತ್ಯಗಳನ್ನು ಗೆದ್ದು ತಲಕಾಡನ್ನು ಸಹ ಆಕ್ರಮಿಸಿದ. ಆದರೆ ಸೋದೆ ಮಡಿ ಎಂಬಲ್ಲಿ ನಡೆದ ಘೋರ ಕದನದಲ್ಲಿ ನೊಳಂಬ ಮಹೇಂದ್ರ ಈ ಮೂರು ಮನೆತನಗಳ ಸೈನ್ಯವನ್ನು ಸೋಲಿಸಿದ. ನನ್ನಿಯ ಗಂಗನು ಅವನ ಸಹಾಯಕರು ಓಡಿ ಹೋದರು. ಅನಂತರ ಆ ಗಂಗನ ಗತಿ ಏನಾಯಿತು ಎಂಬುದು ತಿಳಿಯದು. ಅವನ ಮಗನಾದ ಇಮ್ಮಡಿ ಪೃಥ್ವಿಯ ಪತಿ ಚೋಳ ಪರಾಂತಕನಿಂದ ಸೆಂಬಿಯ ಮಹಾ ಮಹಾಬಲಿ ಬಾಣರಸ ಎಂಬ ಬಿರುದನ್ನು ಪಡೆದನೆಂದು ತಿಳಿದಿದೆ. ಹೀಗೆ ರಾಚಮಲ್ಲನಿಗೆ ಬೆಂಬಲವಾಗಿ ನಿಂತು ಅವನ ರಾಜ್ಯವನ್ನು ಉಳಿಸಿಕೊಟ್ಟ ಮಹೇಂದ್ರ ಕ್ರಮೇಣ ಪ್ರಬಲನಾಗಿ ಅವನ ವಿರುದ್ಧವಾಗಿ ಮಲೆತು ನಿಂತ. ರಾಚಮಲ್ಲನ ಸೋದರನಾದ ಭೂತಗ ಅಣ್ಣನ ನೆರವಿಗೆ ಬಂದು ಹಿರಿಯೂರು, ಸೋಳೂರು, ಸಾವಿಯೂರುಗಳಲ್ಲಿ ನಡೆದ ಕದನಗಳಲ್ಲಿ ಮಹೇಂದ್ರನನ್ನು ಸೋಲಿಸಿದ. ಆದರೂ ಗಂಗಾ ತೊಂಬತ್ತಾರು ಸಾವಿರ ಪ್ರಾಂತ್ಯದ ಅಧಿಕಾರವನ್ನು ಮಹೇಂದ್ರ ಸುಲಭವಾಗಿ ಬಿಡಲಿಲ್ಲ. ಭೂತಗನ ಅನಂತರ ಅವನ ಮಗ ಎರೆಗಂಗ ಅಥವಾ ಎರೆಯ ಎರೆಯಪ್ಪ ಮಹೇಂದ್ರನ ಸೋಲಿಸಿದ. ಸೋಲಿಸಿ ಕೊಂದು ಹಾಕಿದ. ಇದರ ಅನಂತರ ನೊಳಂಬರು ಪುನಃ ಗಂಗರಿಗೆ ನಿಷ್ಠೆ ತೋರಿಸಿ ಅವರ ಸಾಮಂತರೆನಿಸಿಕೊಂಡರು. ಎರೆಯಪ್ಪನಿಗೆ ಇದರ ಫಲವಾಗಿ ಮಹೇಂದ್ರಾಂತಕನೆಂದು ಬಿರುದು ಸಂದಿತು. ಈತ ಮಕ್ಕಳಿಲ್ಲದ ದೊಡ್ಡಪ್ಪನೊಡನೆ ಎಂಟುನೂರ ಎಂಬತ್ತಾರರಿಂದ ಒಂಬೈನೂರ ಹತ್ತೊಂಬತ್ತರವರೆಗೆ ಜೊತೆಯಾಗಿ ಆಳಿದ. ಇವನ ಕಾಲದಲ್ಲಿ ಪೂರ್ವ ಚಾಳುಕ್ಯ ಮನೆತನದ ಅಮ್ಮುರಾಜ ನೊಳಂಬರ ವಿರುದ್ಧ ದಂಡೆತ್ತಿ ಬಂದಾಗ ಇವರು ನೊಳಂಬರಿಗೆ ಸಹಾಯ ಮಾಡಬೇಕಾಯಿತು. ಇವನ ಬಳಿಕ ನರಸಿಂಹ, ಮುಮ್ಮಡಿ ರಾಚಮಲ್ಲರು ಆಳಿದರು. ಇವರು ನೊಳಂಬರ ಹಾಗೂ ರಾಷ್ಟ್ರಕೂಟರ ವಿರುದ್ಧ ಕೆಲವು ಬಾರಿ ಹೋರಾಡಿದರು. ಈಗ ಎರಡನೇ ಭೂತಗನ ಬಗ್ಗೆ ನೋಡೋಣ. ಈತ ತಕ್ಕೊಳಂ ಕದನದಲ್ಲಿ ಕೃಷ್ಣನಿಗೆ ಸಹಾಯಕನಾಗಿ ಚೋಳರ ರಾಜಾದಿತ್ಯವನ್ನು ಕೊಂದನು. ಕ್ರಿಸ್ತಶಕ ಐದುನೂರ ಎಂಟು ನಲವತ್ತೇಳು ನಲವತ್ತೆಂಟು. ಈತನ ಬಿರುದು ಮಹಾರಾಜಾಧಿರಾಜ. ರಾಚಮಲ್ಲನ ತಮ್ಮನಾದ ಇಮ್ಮಡಿ ಬೂತಗ ಸಿಂಹಾಸನವನ್ನು ಏರಬಯಸಿ ಅದಕ್ಕಾಗಿ ರಾಷ್ಟ್ರಕೂಟ ಮುಮ್ಮಡಿ ಕೃಷ್ಣನ ಮಿತ್ರನಾಗಿ ಅವನ ಕದನಗಳಲ್ಲಿ ನೆರವು ನೀಡಿದ ಕೃಷ್ಣನ ಸೋದರಿಯಾದ ರೇವಕ ನಿಮ್ಮಡಿಯನ್ನು ಸುಮಾರು ಒಂಬೈನೂರ ಮೂವತ್ತಾರರಲ್ಲಿ ಮದುವೆಯಾದ. ಆಗ ಅವನಿಗೆ ಬೆಳವಲ, ಪರಿಗೇರು ನಾಡುಗಳ ಬಗೆನಾಡು ಎಪ್ಪತ್ತು, ಕಿಸುನಾಡು ಎಪ್ಪತ್ತು ಪ್ರಾಂತ್ಯಗಳನ್ನು ಬಳುವಳಿಯಾಗಿ ಕೊಡಲಾಗಿತ್ತು. ಬನವಾಸಿ ಹನ್ನೆರಡು ಸಾವಿರ ಪ್ರಾಂತ್ಯದ ಆಧಿಪತ್ಯವನ್ನು ಸಹ ಬೂತಗನಿಗೆ ಕೃಷ್ಣ ವಹಿಸಿದ. ಈ ವೇಳೆಗೆ ಬೂತಗ ತನ್ನ ಸ್ವಾಮಿಯ ನೆರವಿನಿಂದ ಸೋದರರನ್ನು ಸೋಲಿಸಿ ಗಂಗರಾಜ್ಯವನ್ನು ತನ್ನ ಸಹ ತನ್ನದಾಗಿ ಮಾಡಿಕೊಂಡಿದ್ದ. ಇವನ ಕಾಲದಿಂದ ಆರಂಭಿಸಿ ಗಂಗರು ರಾಷ್ಟ್ರಕೂಟರ ಮೆಚ್ಚಿನ ಸಾಮಂತರಾಗಿ ಮುಂದುವರೆದರು. ಸತ್ಯವಾಕ್ಯ, ಗಂಗಾ ಗಾಂಗೇಯ, ಗಂಗನಾರಾಯಣ, ಜಯದುತ್ತರಂಗ ಇವನ ಬೂತಗನ ಬಿರುದುಗಳು. ನೋಡ್ರಿ, ಬೂತಗನ ಬಿರುದುಗಳು ಸತ್ಯವಾಕ್ಯ, ಗಂಗಾ ಗಾಂಗೇಯ, ಗಂಗನಾರಾಯಣ, ಜಯದುತ್ತರಂಗ. ಇವನ ಪತ್ನಿ ರೇವಕ ನಿಮ್ಮಡಿ ಜಾಗ ವೆಡಂಗಿ ಎಂದು ಪ್ರಸಿದ್ಧಳಾಗಿದ್ದಳು. ಈಕೆಯ ಮಗ ಮರುಳ. ಬೂತಗನ ಇನ್ನೊಬ್ಬ ಹೆಂಡತಿಯಾದ ಕಲಬ್ಬರಸಿ ಇಮ್ಮಡಿ ಬಾರಸಿಂಹನ ತಾಯಿಯಾಗಿದ್ದರು. ಎಷ್ಟು ಆಸಕ್ತಿಯುತವಾಗಿದೆಯಲ್ಲ ಇತಿಹಾಸ, ಕೇಳಷ್ಟು ಇನ್ನೂ ಕೇಳಬೇಕು ಅನಿಸುತ್ತೆ. ಬೂತಗನ ನಂತರ ಒಂಬೈನೂರ ಅರವತ್ತೊಂದರಲ್ಲಿ ಮರುಳ ಅಧಿಕಾರಕ್ಕೆ ಬಂದ. ಇವನು ರಾಷ್ಟ್ರಕೂಟ ಕೃಷ್ಣನ ಮಗಳಾದ ಮದುವೆಯಾಗಿದ್ದ. ಇವನ ಪರಮ ಜನಭಕ್ತ. ಗಂಗಮಾರ್ಥಾಂಡ, ಗಂಗಾ ಚಕ್ರಾಯುಧ, ಕೀರ್ತಿ ಮನೋಭಾವ ಎಂಬ ಬಿರುದುಗಳು ಇದ್ದವು. ಕೇವಲ ಎರಡು ವರ್ಷಗಳ ಕಾಲ ಮಾತ್ರ ಆಳ್ವಿಕೆ ಮಾಡಿದ್ದ. ಇಮ್ಮಡಿ ಮಾರಸಿಂಹ. ಅನಂತರ ಇವನ ಸೋದರನಾದ ಇಮ್ಮಡಿ ಮಾರಸಿಂಹ ಅಧಿಕಾರರೂಢನಾದ. ಇವರೆಲ್ಲ ರಾಷ್ಟ್ರಕೂಟರಿಗೆ ನಿಷ್ಠಾವಂತರಾದ ಸಾಮಂತರಾಗಿದ್ದ ಕಾರಣ ಇವರ ಇತಿಹಾಸ ರಾಷ್ಟ್ರಕೂಟರ ಇತಿಹಾಸದ ಒಂದು ಭಾಗವಾಗಿದ್ದಂತಾಗುತ್ತದೆ. ಅಧಿಕಾರಕ್ಕೆ ಬಂದಾಗ ಕೃಷ್ಣ ದಕ್ಷಿಣ ಭಾರತದಲ್ಲಿ ಅತಿ ಪರಾಕ್ರಮಶಾಲಿಯಾದ ಅರಸ ಎನಿಸಿಕೊಂಡಿದ್ದ. ಉತ್ತರದಲ್ಲಿ ಇವನು ನಡೆಸಿದ ಕದನಗಳಲ್ಲಿ ಮಾರಸಿಂಹ ಪ್ರಮುಖ ಪಾತ್ರ ವಹಿಸಿ ಗುರ್ಜ ರಾಜಾಧಿರಾಜನೆನಿಸಿಕೊಂಡ. ಅನೇಕ ಕಾಲಗಳಲ್ಲಿ ಹೋರಾಡಿ ಶತ್ರುಗಳನ್ನು ಸದೆಬಡಿದ. ಒಂಬೈನೂರ ಅರವತ್ತೇಳರಲ್ಲಿ ಕೃಷ್ಣನ ನಿಧನದ ಬಳಿಕ ರಾಷ್ಟ್ರಕೂಟ ರಾಜ್ಯ ಅವನತಿಯ ಮಾರ್ಗವನ್ನು ಹಿಡಿದಾಗ ಅದನ್ನು ಉಳಿಸಲು ಬಹಳ ಶ್ರಮಿಸಿದ. ಕೊಟ್ಟಿಗನನ್ನು ಸೋಲಿಸಿ ಮಾನ್ಯಖೇಟವನ್ನು ಆಕ್ರಮಿಸಿದ್ದ. ಪರಮಾರ ಸೀಯುಕನೊಡನೆ ಕ್ರಮದಿಂದ ಹೋರಾಡಿ ಅವನನ್ನು ಓಡಿಸಿದ. ಆದರೂ ರಾಷ್ಟ್ರಕೂಟ ರಾಜ್ಯ ಚಾಳುಕ್ಯ ಇಮ್ಮಡಿ ತೈಲಪ್ಪನ ಆಕ್ರಮಣವನ್ನು ತಳ್ಳಲಾರದೆ ಅಸ್ತಂಗತವಾದಾಗ ಕೃಷ್ಣನ ಮೊಮ್ಮಗನೂ ಸೋದರಳಿಯನೂ ಆದ ನಾಲ್ವಡಿ ಇಂದ್ರನಿಗೆ ಬೆಂಬಲವಾಗಿ ನಿಂತು ಅವನಿಗೆ ಬಂಕಾಪುರದಲ್ಲಿ ಪಟ್ಟಕಟ್ಟಿದ. ಗೋಣೂರು ಕದನದಲ್ಲಿ ನೋಳಂಬ ನೋಳಂಬಾತಂಕನೆನಿಸಿಕೊಂಡ. ಇಷ್ಟಾದರೂ ವಿಧಿ ಇವನಿಗೆ ವಿರೋಧವಾಗಿತ್ತು. ಇವನ ಕ್ರಮಗಳು ವ್ಯರ್ಥವಾಗಿ ಇವನ ಶ್ರಮಗಳು ವ್ಯರ್ಥವಾಗಿ ಮತ್ತೊಮ್ಮೆ ಚಾಳುಕ್ಯ ರಾಜ್ಯ ತಲೆ ಎತ್ತಿತು. ಕೊನೆಗೆ ಹತಾಶನಾದ ಮಾರಸಿಂಹ ಸಲ್ಲೇಖನ ವಿಧಿಯಿಂದ ಶ್ರವಣಬೆಳಗೊಳದಲ್ಲಿ ನಿಧನ ಹೊಂದಿದ.
ಮಾರಸಿಂಹನ ನಂತರ ಗಂಗರಲ್ಲಿ ಅಂತಃಕಲಹಗಳು ಉಂಟಾದವು. ಮಾರಸಿಂಹನ ಮಂತ್ರಿಯಾದ ಚಾವುಂಡರಾಯ ತನ್ನ ಸ್ವಾಮಿಯ ಮಗನಾದ ರಾಚಮಲ್ಲನ ಪಕ್ಷವನ್ನು ಸೇರಿ ಮಾರಸಿಂಹನ ಸೋದರನಾದ ನೀತಿಮಾರ್ಗ ಗೋವಿಂದರಸನ ವಿರುದ್ಧ ಹೋರಾಡಿದ. ಆದರೆ ಚಾಳುಕ್ಯ ತೈಲಪ್ಪ ಆಳಿದುಳಿದ ಗಂಗರನ್ನೆಲ್ಲ ನಿರ್ಮೂಲ ಮಾಡಲು ನಿಶ್ಚಯಿಸಿ ಇವರಿಬ್ಬರನ್ನು ಗಡಗಿಸಿದ. ಗಂಗವಾಡಿಯ ಉತ್ತರದ ಭಾಗ ತೈಲಪ್ಪನ ವಶವಾಯಿತು. ರಾಚಮಲ್ಲ ದಕ್ಷಿಣ ಭಾಗವನ್ನು ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಆಳಿದ. ಆದರೆ ಆದ ವೇಳೆಗೆ ದಕ್ಷಿಣದಲ್ಲಿ ಚೋಳರು ಪ್ರಬಲರಾಗಿ ಚಾಳುಕ್ಯರ ವಿರುದ್ಧ ದಂಡೆತ್ತಿ ಬರಲು ಸಿದ್ಧರಾಗುತ್ತಿದ್ದರು. ಅದಕ್ಕೆ ನಾಂದಿಯಾಗಿ ಅವರು ಗಂಗರ ಪ್ರಾಂತ್ಯವನ್ನು ತಮ್ಮ ವಶಕ್ಕೆ ಪಡೆದುಕೊಂಡರು ತಂದುಕೊಂಡರು. ಗಂಗಾಮನೆತನಕ್ಕೆ ಸೇರಿದ ಕೆಲವರು ಕಂಚರಸ, ಉದಯಾದಿತ್ಯ ಇತ್ಯಾದಿ ಅನಂತರ ಚಾಲುಕ್ಯ ಅಧೀನದಲ್ಲಿ ಅಲ್ಲಲ್ಲಿ ಪ್ರಾಂತಾಧಿಕಾರಿಗಳನ್ನು ಅದನ್ನು ಕಾಣುತ್ತೇವೆ. ಮಂತ್ರಿ ಚಾವುಂಡರಾಯ. ರಾಚಮಲ್ಲನ ಗಂಗಾರಸರ ಆಸ್ಥಾನದಲ್ಲಿ ಮಂತ್ರಿ ಹಾಗೂ ದಂಡನಾಯಕನಾಗಿದ್ದವನೇ ಚಾವುಂಡರಾಯ. ಈತ ಅಜಿತ ಸೇನಾ ಭಟ್ಟಾರಕ ಹಾಗೂ ನೇಮಿಚಂದ್ರ ಮುನಿಯ ಅನುಯಾಯಿ. ಈತನ ಬಿರುದು ಸತ್ಯ ಯುಧಿಷ್ಠಿರ. ಸತ್ಯ ಯುಧಿಷ್ಠಿರ. ಚಾವುಂಡರಾಯನ ಕೃತಿಗಳು ಸಂಸ್ಕೃತದಲ್ಲಿ ಚರಿತ್ರಸಾರ, ಕನ್ನಡದಲ್ಲಿ ಚಾವುಂಡರಾಯ ಪುರಾಣ ಅಥವಾ ಅಥವಾ ತ್ರಿಷಷ್ಟಿ ಲಕ್ಷಣ ಪುರಾಣ ಹಾಗೂ ಲೋಕಪಾಕರ, ಇದನ್ನು ವಿಶ್ವಕೋಶ ಎಂದು ಕರೆಯಲಾಗುತ್ತದೆ. ಇದರ ಮೊದಲನೇ ಹೆಸರು ಚಾವುಂಡರಾಜ. ರಾಚಮಲ್ಲನ ಚಾವುಂಡರಾಯನಿಗೆ ನೀಡಿದ ಬಿರುದು ರಾಯ. ಚಾವುಂಡರಾಯನ ಮಹತ್ವ ಸಾಧನೆ ಶ್ರವಣಬೆಳಗೊಳದ ಬಾಹುಬಲಿಯ ವಿಗ್ರಹ ನಿರ್ಮಾಣ. ಈತ ಆಶ್ರಯ ಪಡೆದ ಕನ್ನಡ ಹೆಸರಾಂತ ಕವಿ ರನ್ನ. ಈತ ಗಂಗರ ಅರಸ ಮೂರನೇ ಮಾರಸಿಂಹನ ಆಳ್ವಿಕೆಯಲ್ಲಿ ಪ್ರಧಾನಮಂತ್ರಿಯಾಗಿ ಹಾಗೂ ದಂಡನಾಯಕನಾಗಿ ನಿಯುಕ್ತಿಗೊಂಡಿದ್ದ. ನಾಲ್ಕನೇ ರಾಚಮಲ್ಲ ಈತನಿಗೆ ನೀಡಿದ ಬಿರುದು ಸಮರ ಪರಶುರಾಮ. ಗೋಣೂರು ಕದನದಲ್ಲಿ ಜಗದೇಕ ವೀರನನ್ನು ಸೋಲಿಸಿ ವೀರ ಮಾರ್ತಾಂಡ ಎಂಬ ಬಿರುದು ಪಡೆದ. ಪಾಂಡ್ಯ ಅರಸ ರಾಜಾದಿತ್ಯನನ್ನು ಸೋಲಿಸಿ ರಣರಂಗ ಸಿಂಹ ಎಂಬ ಬಿರುದನ್ನು ಪಡೆದ. ಈತನ ಬಿರುದು ಭುಜ ವಿಕ್ರಮ ಸಮರ ಧುರಂಧರ. ಈತನ ತಾಯಿ ಕಾಳಲಾದೇವಿ. ಗೊಮ್ಮಟೇಶ್ವರನ ಕೆತ್ತನೆಯ ಮೇಲ್ವಿಚಾರಕ ಶಿಲ್ಪಿ ಅರಿಷ್ಟನೇಮಿ. ಗೊಮ್ಮಟೇಶ್ವರ ವಿಗ್ರಹ ನಿರ್ಮಾಣವಾದುದು ಕ್ರಿಸ್ತಶಕ ಒಂಬೈನೂರ ಎಂಬತ್ತೊಂದರಿಂದ ಎಂಬತ್ತ್ಮೂರು. ಇದರ ಮತ್ತೊಂದು ಮಹತ್ ಕಾರ್ಯ ಚಾವುಂಡರಾಯ ಬಸದಿ ನಿರ್ಮಾಣ. ಈಗ ಆಡಳಿತ ನೋಡೋಣ. ರಾಜನ ಆಡಳಿತದ ಮುಖ್ಯಸ್ಥನಾಗಿದ್ದನು. ಧರ್ಮ ಮಹಾರಾಜ ಎಂದು ಕರೆಯುತ್ತಿದ್ದರು. ಮಂತ್ರಿಮಂಡಲ ರಾಜನಿಗೆ ಸಹಾಯಕರಾಗಿದ್ದರು. ಪ್ರಧಾನಮಂತ್ರಿಯನ್ನು ಸರ್ವಾಧಿಕಾರಿ ಎಂದು ಕರೆಯುತ್ತಿದ್ದರು. ವಿದೇಶಾಂಗ ಮಂತ್ರಿಯನ್ನು ಸಂಧಿ ವಿಗ್ರಹಿ ಎಂದು ಕರೆಯುತ್ತಿದ್ದರು. ಸೈನ್ಯದ ಮುಖ್ಯಸ್ಥ ದಂಡನಾಯಕನಾಗಿರುತ್ತಿದ್ದ. ಖಜಾನೆ ಮುಖ್ಯಾಧಿಕಾರಿಯನ್ನು ಶ್ರೀ ಭಂಡಾರಿ ಎಂದು ಕರೆಯುತ್ತಿದ್ದರು. ರಾಜನ ಉಡುಪುಗಳ ಉಸ್ತುವಾರಿಕ ಮಹಾಪಸಾಯತ. ಅರಮನೆಯ ಮೇಲ್ವಿಚಾರಕನನ್ನು ಮನೆವರ್ಗಡೆ ಎಂದು ಕರೆಯುತ್ತಿದ್ದರು.
ಲೆಕ್ಕಪತ್ರಗಳ ವಿಭಾಗಾಧಿಕಾರಿಯನ್ನು ಶ್ರೀಕರ್ಣಿಕ ಎಂದು ಕರೆಯುತ್ತಿದ್ದರು. ರಾಜ್ಯವನ್ನು ಪ್ರಾಂತ್ಯಗಳಾಗಿ ವಿಂಗಡಿಸಲಾಗುತ್ತಿತ್ತು. ಪ್ರಾಂತ್ಯಗಳ ಮುಖ್ಯಸ್ಥ ಪ್ರಾಂತ್ಯಾಧಿಕಾರಿ. ಪ್ರಾಂತ್ಯಗಳ ವಿಭಾಗಗಳು ವಿಭಾಗ ಹಾಗೂ ಕಂಪನ. ವಿಷಯಗಳ ಮುಖ್ಯಸ್ಥ ವಿಷಯಪತಿ. ಕಂಪನಗಳ ಮುಖ್ಯಸ್ಥ ಗಾಮುಂಡ. ನಗರಾಡಳಿತ ಮುಖ್ಯಸ್ಥ ನಾಗರಿಕ. ಪಟ್ಟಣದ ಮುಖ್ಯಸ್ಥ ಪಟ್ಟಣಸ್ವಾಮಿ. ಗ್ರಾಮಾಡಳಿತವು ಗಾವುಂಡ ಮತ್ತು ಕರ್ಣಿಕೆ ಸೇರಿತ್ತು. ಗಜದಳದ ಮುಖ್ಯಸ್ಥ ಗಜಸಾಹನಿ. ಅಶ್ವಪಡೆಯ ಮುಖ್ಯಸ್ಥ ಅಶ್ವಾಧ್ಯಕ್ಷ. ಗಂಗರ ಕಾಲದ ನಾಣ್ಯಗಳು ಪೊನ್ನ, ಸುವರ್ಣ, ಗದ್ಯಾಣ, ನಿಷ್ಠೆ ಹಾಗೂ ಬೆಳ್ಳಿಯ ಪಣ ಹಾಗೂ ಹಗ ಕಾಸು. ಇವರ ಸಮಾಜದಲ್ಲಿ ರಾಜರ ಸ್ವಾಮಿನಿಷ್ಠೆಗೆ ಪ್ರಾಣತ್ಯಾಗ ಮಾಡುವ ಪದ್ಧತಿ ಗರುಡ ಪದ್ಧತಿ ಅಸ್ತಿತ್ವದಲ್ಲಿತ್ತು. ನಿಯೋಗಿ ಅರಮನೆಯ ಮೇಲುಸ್ತುವಾರಿ ಅರಸು ಮನೆತನದ ಬಟ್ಟೆ ಒಡವೆಯನ್ನು ನೋಡಿಕೊಳ್ಳುತ್ತಿದ್ದನು. ಅರಸರ ಸಭೆಗಳನ್ನು ಮತ್ತು ಹೆಬ್ಬಾಗಿಲಿನ ಉಸ್ತುವಾರಿ ನೋಡಿಕೊಳ್ಳುವವರನ್ನು ಪಡಿಯಾರ ಎಂದು ಕರೆಯುತ್ತಿದ್ದರು. ಪೇರ್ಗಡೆ ಗಂಗರ ನಾಡಿನಲ್ಲಿ ತಮ್ಮ ಕಸುಬನ್ನು ಮಾಡುತ್ತಿದ್ದ ಅಕ್ಕಸಾಲಿಗರು, ಕಲೆಗಾರರು, ಕಮ್ಮಾರರು, ಕುಂಬಾರರ ಮೇಲ್ವಿಚಾರಣೆ ಮಾಡುತ್ತಿದ್ದರು. ಗಂಗರ ನಾಡಿನ ಸುಂಕ ತೆರಿಗೆಯನ್ನು ನೋಡಿಕೊಳ್ಳುತ್ತಿದ್ದವರನ್ನು ಸುಂಕ ಪೆರ್ಗಡೆ ಎಂದು ಕರೆಯುತ್ತಿದ್ದರು. ಈ ಸುಂಕ ಪೆರ್ಗಡೆಯ ಕೆಳಗೆ ನಾಡಭೂವರು ಕೆಲಸ ಮಾಡುತ್ತಿದ್ದರು. ನೆಲದ ಮೇಲುಸ್ತುವಾರಿ ನೋಡಿಕೊಳ್ಳುವವರನ್ನು ಪ್ರಭು ಎಂಬ ಬಿರುದಿನಿಂದ ಕರೆಯುತ್ತಿದ್ದರು. ಹಳ್ಳಿಗಳ ಮೇಲೋ ಮೇಲೋಗರವನ್ನು ಗಾವಣೆಂದು ಕರೆಯುತ್ತಿದ್ದರು. ಧನ್ಯವಾದಗಳು. ತಾವುಗಳು ಮನನ ಮಾಡಿ, ನಮಗೆ ಗೆಳೆಯರಿಗೂ ಶೇರ್ ಮಾಡಿ. ಧನ್ಯವಾದಗಳು.